ಹೌದು, ಜಾತಿ ಪದ್ಧತಿ ತೊಲಗಿಸಬೇಕು ಎಂದು ಎಷ್ಟೆಲ್ಲ ಪ್ರಚಾರ ಮಾಡಿದ್ದರೂ, ಕಾಯ್ದೆಗಳನ್ನ ಜಾರಿಗೆ ತಂದಿದ್ದರೂ ಹಳ್ಳಿಗಳಲ್ಲಿ ಜಾತಿ ವ್ಯವಸ್ಥೆ ಇನ್ನೂ ಹೋಗಿಲ್ಲ. ಮೇಲ್ಜಾತಿ ಕೆಳಜಾತಿ ಅನ್ನೋ ಮನೋಭಾವನೆ ಇನ್ನೂ ಹೊಗೆಯಾಡುತ್ತಲೇ ಇದೆ ಅನ್ನೋದಕ್ಕೆ ಈ ಹಳ್ಳಿಯೇ ಸಾಕ್ಷಿಯಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕು ಆನೆಮಡುಗು ಕೊತ್ತೂರು ಗ್ರಾಮದಲ್ಲಿ ನಿನ್ನೆ ರಾತ್ರಿ ಗ್ರಾಮ ದೇವತೆಗಳಾದ ಮಾರಮ್ಮ ಮತ್ತು ಗಂಗಮ್ಮ ಮೆರವಣಿಗೆ ಹಮ್ಮಿಕೊಂಡಿದ್ರು. ಮೊದಲಿಂದ ಇರುವ ಗ್ರಾಮ ದೇವತೆಗಳು ಹಳೆಯದು ಆಗಿ ಬಿಟ್ಟಿದೆ. ಹೊಸ ದೇವರುಗಳನ್ನ ಮಾಡಿಸೋಕೆಂದು ಗ್ರಾಮದಲ್ಲಿರುವ ಎಲ್ಲ ಮನೆಗಳಿಂದಲೂ ತಲಾ ಆರು ಸಾವಿರ ಸಂಗ್ರಹಿಸಿದ್ರಂತೆ. ಹಳೆ ದೇವರುಗಳನ್ನ ಕೊನೆಯದಾಗಿ ಊರ ಮೆರವಣಿಗೆ ಮಾಡಿ ದೇವರುಗಳ ನಿರ್ಮಾಣ ಮಾಡುವ ಆಚಾರಿಗೆ ಕೊಡಲು ತೀರ್ಮಾನಿಸಿ ಮಾಡುತ್ತಿದ್ದ ಮೆರವಣಿಗೆ ವೇಳೆ ದೇವರುಗಳನ್ನ ಕೇವಲ ಸಾವರ್ಣಿಯರು ಮಾತ್ರ ಮೆರವಣಿಗೆ ಮಾಡುತ್ತಿದ್ರು. ಗ್ರಾಮದಲ್ಲಿನ ಎಸ್ಸಿ ಎಸ್ಟಿ ಭಕ್ತರು ನಾವು ಮೆರವಣಿಗೆ ಮಾಡಬೇಕು ಎಂದು ಮೆರವಣಿಗೆ ದೇವರುಗಳನ್ನ ಹೊತ್ತುಕೊಳ್ಳಲು ಹೋಗುತ್ತಿದ್ದಂತೆ ಕೆಲವು ಸಾವರ್ಣಿಯರು ನೀವು ಕೇವಲ ತಮಟೆ ಒಡೆಯಲು ಮಾತ್ರ ಸೀಮಿತ ಎಂದು ಹೇಳಿ ದೇವರನ್ನು ಮುಟ್ಟಿ ಮೆರವಣಿಗೆ ಮಾಡಿದ್ರೆ ಇನ್ನೆಂದಿಗೂ ಆ ದೇವರುಗಳನ್ನೇ ಮುಟ್ಟುವುದಿಲ್ಲ ಎಂದು ಮಾತಿನ ಚಕಮಕಿ ನಡೆದಿದೆ.
ರಾ ನಿನ್ನೆ ನಮ್ಮೂರಲ್ಲಿ ದೇವ್ರ ಉತ್ಸವ ಇತ್ತು. ದೇವ್ರ ಉತ್ಸವ ಮಾಡಿದ್ದಾರೆ. ದೇವ್ರ ಉತ್ಸವ ಮಾಡಿ ಎಲ್ಲ ಜಿಮ್ಮಣಿಯಾಗಿ ಎಲ್ಲ ಬ ಏನೋ ಡಿನ್ನರ್ ಗಿನ್ನರ್ ಮಾಡ್ಕೊಂಡು ತಿನ್ಕೊಂಡು ಮಾಡೋ ರಾತ್ರಿ ಮೆರವಣಿಗೆ ಎಲ್ಲ ಮುಗಿಸಿದ್ರು. ನಾವು ಇರಲಿಲ್ಲ, ನಾವೆಲ್ಲ ಹೋಗಿದ್ದು. ರಾತ್ರಿ ಬಂದು ಮಲ್ಕೊಂಡು ಮಲ್ಕೊ ಆದಮೇಲೆ ದೇವ್ರನ್ನೆಲ್ಲ ಅಲ್ಲ ರಚ್ಕಟ್ಟ ಮೇಲೆ ಇಳಿಸವ್ರೆ. ಇಳಿಸಿ ಎತ್ತೋವಾಗ ಇವರು ನಮ್ಮ ಕಾಲೋನಿಯವರು ಅಂತ ಇದ್ದಾರೆ, ಅವರು ನಾವು ನಾವು ಮುಟ್ಟಬೇಕು, ನಾವು ದೇವ್ರನ್ನ ಎತ್ತಬೇಕು ಅಂದವ್ರೆ. ನಮ್ಮ ಇದುವರೆಗೂ ನಮ್ಮ ಹಿಂದೆಯಿಂದ ಆ ಪದ್ಧತಿ ಇರಲಿಲ್ಲ ಊರಲ್ಲಿ. ಆದ್ದರಿಂದ ಅವರು ನೀವು ಮುಟ್ಟಂಗಿದ್ರೆ ನಾವು ಮುಟ್ಟಲ್ಲ, ಅದು ಇದು ಅಂತ ಯಾರು ಗೊತ್ತಿದ್ದ ಗೊತ್ತಿಲ್ಲದ್ರೆ ಹೇಳಿದ್ದಾರೆ. ಆದರೆ ಕಾನೂನು ವ್ಯವಸ್ಥೆ ಚೇಂಜ್ ಆಗಿದೆ. ನಾವು ಇವಾಗ ಎಲ್ಲ ಮನುಷ್ಯರು ಅನ್ನೋದು ಒಂದೇ ಆಗಿದೆ. ಅದೇ ರೀತಿಯಲ್ಲಿ ಅವರು ಮಾತು ಮಾತಾಡ್ಕೊಂಡು ಹೋಗೋದಕ್ಕೆ ಗಲಾಟೆಗಳಾಗಿದೆ. ಅದು ತಾಲೂಕು ಮಟ್ಟಕ್ಕೆ ಹೋಗಿದೆ ಇಲ್ಲಿ. ಅದರಿಂದ ಮುಂದೆ ಈ ಥರ ನಡ್ಕೊಂಡು ಹೋಗೋದು ಬೇಡ ಅಂತ ನಾವು ಅನ್ಯೋನ್ಯವಾಗಿ ನಾವೆಲ್ಲ ಅಣ್ಣ ತಮ್ಮಂದ್ರಾಗಿ ಹೋಗ್ಬೇಕು ಅಂತ ಹೇಳಿದ್ದೀನಿ. ನಮ್ಮವ್ರ ಭರವಸೆ ಇಟ್ಕೊಂಡು ನಾನು ತೀರ್ಮಾನ ತಗೊಂಡು ಹೇಳಿದ್ದೀನಿ. ಅವ್ರ ಕೈ ಹಿಡ್ಕೊಂಡು ಹೋಗಕ್ಕೆ ನಾನು ರೆಡಿ ಆಗಿದ್ದೀನಿ. ಎಲ್ಲ ಹಿಡ್ಕೊಳ್ತೀನಿ, ಮಾತಾಡ್ತೀನಿ, ಮಾತಾಡ್ಕೊಂಡು ನಡ್ಕೊಂಡು ಹೋಗ್ತೀನಿ. ಯಾರನ್ನ ಅಕಸ್ಮಾತ್ ಅದಕ್ಕೆ ಮಿಂಚಿ ಬರಿಲ್ಲ ಅಂದರೆ ಅದ್ರ ಅವ್ರನ್ನ ನಾವು ಏನು ಮಾಡೋಕ್ಕಾಗಲ್ಲ, ಬಿಟ್ಬಿಟ್ಟು ಇದು ಮಾಡೋಕ್ಕೆ ನಾವು ರೆಡಿ ಆಗಿದ್ದೀವಿ ಸರ್.
ಸಂಧಾನ ಮಾಡಿದ್ರ ಅಧಿಕಾರಿಗಳು.
ಸಂಧಾನ ಸಂಧಾನ ಥರ ನಡ್ಕೊಂಡು ಹೋಗೋಕೆ ನಾನು ರೆಡಿ ಇದ್ದೀನಿ. ಯಾರು ಒಬ್ಬರೊಬ್ರು ಹಂಗೆ ಹಿಂಗೆ ಅಂದ್ರೆ ಅವ್ರನ್ನ ಭದ್ರಿಸ್ಕೊಂಡು ಮಾಡೋಕ್ಕೆ ನಾವು ರೆಡಿ ಆಗಿದ್ದೀವಿ.
ಈ ದೃಶ್ಯವನ್ನ ವಿಡಿಯೋ ಮಾಡಿಕೊಂಡ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ವ್ಯಕ್ತಿಗಳು ಪೊಲೀಸರಿಗೆ ರವಾನೆ ಮಾಡಿದ್ದರು ಎನ್ನಲಾಗಿದ್ದು, ಕೂಡಲೇ ಎಚ್ಚೆತ್ತ ಗ್ರಾಮಾಂತರ ಪೊಲೀಸರು ರಾತ್ರಿಯೆಲ್ಲ ಗ್ರಾಮಕ್ಕೆ ತೆರಳಿ ಎಲ್ಲರನ್ನೂ ಕರೆಸಿ ಮೆರವಣಿಗೆ ದೇವರನ್ನು ದೇವಾಲಯದಲ್ಲಿ ಕೂರಿಸಿ ಬಂದಿದ್ದರು ಎನ್ನಲಾಗಿದೆ.
ಇದು ಇನ್ನಷ್ಟು ಉದ್ವಿಗ್ನ ಸ್ಥಿತಿಗೆ ಹೋಗಬಾರದು ಎಂದು ಇಂದು ಗ್ರಾಮಕ್ಕೆ ತೆರಳಿದ ತಹಸೀಲ್ದಾರ್ ರಶ್ಮಿ, ಎಎಸ್ಪಿ ಜಗನ್ನಾಥ್ ರೈ ಹಾಗೂ ಸಿಬ್ಬಂದಿ ಗ್ರಾಮದಲ್ಲಿನ ಎಲ್ಲ ಜಾತಿಗಳ ಮುಖಂಡರನ್ನು ಒಂದೇ ಕಡೆ ಸೇರಿಸಿ ಜಾತಿ ಪದ್ಧತಿಯನ್ನು ಪಾಲಿಸಬೇಡಿ, ಅದು ಕಾನೂನಿಗೆ ವಿರುದ್ಧ, ಇದನ್ನು ಮುಂದುವರೆಸಿದ್ರೆ ಕಾನೂನು ಪ್ರಕಾರ ಕ್ರಮ ಜಾರಿಗೊಳಿಸಬೇಕಾಗುತ್ತದೆ ಎಂದು ತಿಳಿಸಿ ಸಂಧಾನ ಸಭೆ ನಡೆಸಿ ಎಲ್ಲರನ್ನೂ ಒಟ್ಟಿಗೆ ಕರೆದೊಯ್ದು ಅದೇ ದೇವಾಲಯದಲ್ಲಿ ಪೂಜೆ ಮಾಡಿಸಿ ಪ್ರಸಾದ ಹಂಚಿ ಊರೆಲ್ಲರನ್ನೂ ಒಂದಾಗಿಸಿ ಬಂದಿದ್ದಾರೆ.
ಸರು ಮತ್ತು ಇ ಒ ಸರು, ನಾನು ಎಲ್ಲರೂ ಇದ್ವಿ, ಎಲ್ಲರೂ ಭಾಗಿಯಾಗಿದ್ವಿ. ಎಲ್ಲ ಸಮುದಾಯದ ಮುಖಂಡರು, ಹಿರಿಯರು ಎಲ್ಲರೂ ಬಂದಿದ್ರು ಇಲ್ಲಿ. ಸೊ ಅವ್ರ ಸಮಸ್ಯೆ ಏನು, ಅವ್ರ ಪದ್ಧತಿ ಏನು ಅಂತಲೂ ಕೇಳಿದ್ದೀವಿ. ಆ್ಯಂಡ್ ಅದಕ್ಕೆ ಇವಾಗ ಪದ್ಧತಿಗಳು ಕಾಲ ಬದಲಾದಂಗೆ ಬದಲಾಗ್ತಾ ಇರುತ್ತೆ. ಆ್ಯಂಡ್ ಆಲ್ಸೋ ಅದ್ರ ತಕ್ಕಂಗೆ ಎಲ್ಲ ಹಿರಿಯರಾಗಿರ್ಬೋದು, ಕಿರಿಯರಾಗಿರ್ಬೋದು ನಡ್ಕೊಂಡು ಹೋಗ್ಬೇಕು ಅಂತ ಒಂದು ಹಿತವಚನ ಹೇಳಿದ್ದಾರೆ. ಎ ಎಸ್ ಪಿ ಅವರಾಗಿರ್ಬೋದು, ನಾನಾಗಿರ್ಬೋದು. ಸೊ ಸಮಸ್ಯೆ ಅಂತೂ ಬಗೆಹರಿದಿದೆ.
ಕೆಎಸ್ ನಾರಾಯಣಸ್ವಾಮಿ, ಈ ನ್ಯೂಸ್ ಟಿವಿ, ಚಿಕ್ಕಬಳ್ಳಾಪುರ.